ಧಾರವಾಡ ಜಿಲ್ಲೆಯ ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಲವಡಿ ಗ್ರಾಮದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಮಾವೇಶ ನಡೆಯಿತು. ಈ ವೇಳೆ ಕೇಂದ್ರ ಸಂಸದೀಯ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಸಚಿವ ಶಂಕರ್ ಪಾಟೀಲ ಮುನೇನಕೊಪ್ಪ, ನರಗುಂದ ಶಾಸಕ ಸಿಸಿ ಪಾಟೀಲ್, ಹಿರಿಯ ನಾಯಕ ಜಗದೀಶ್ ಶೆಟ್ಟರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲೋಕಸಭಾ ಕ್ಷೇತ್ರದನ್ನ ಇಡೀ ದೇಶದಲ್ಲೇ ಒಂದು ಮಾಡೆಲ್ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಈಗಾಗಲೇ ನಾವೇನು ಕುಡಿಯುವ ನೀರಿನ ಯೋಜನೆಯನ್ನ ಶಂಕರ್ ಪಾಟೀಲ್ ಪ್ರಸ್ತಾಪ ಮಾಡಿದರು.
ಸಭೆಯಲ್ಲಿ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ಪಕ್ಷ ಪ್ರಧಾನಿ narendra modi ಅವರ ಪ್ರಭಾವ ಕುಗ್ಗಿಸಲು ಅವರ ಆಡಳಿತ ವೈಖರಿಯನ್ನು ಟೀಕಿಸುತ್ತಿದೆ. ಪ್ರಧಾನಿ narendra modi ಅವರು ದೇಶದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಗಂಗಾ ಜಲ ಯೋಜನೆ, ಮುದ್ರಾ ಯೋಜನೆ ಸೇರಿದಂತೆ ಹಲವು ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗಿದೆ.
ಎಲ್ಲ ಮನೆಗಳಿಗೆ ಮಲಪ್ರಭಾ ಕುಡಿಯುವ ದುಡ್ಡು ಕೊಟ್ಟಂತ ಪುಣ್ಯಾತ್ಮ, ಅದರ ಯೋಜನೆ ಸ್ಯಾಂಕ್ಷನ್ ಮಾಡಿದಂತ ಪುಣ್ಯಾತ್ಮ ಅದು ಸನ್ಮಾನ್ಯ narendra modi ಅವರು ಅನ್ನುವಂತಹದ್ದನ್ನ ನಾವು ನೆನಪಿಟ್ಟುಕೊಳ್ಳಬೇಕು.
ಅವರ ಅಧಿಕಾರಾವಧಿಯಲ್ಲಿ ಕಲ್ಲಿದ್ದಲು ಉತ್ಪಾದನೆಯನ್ನು ಹೆಚ್ಚಿಸುವ ಮೂಲಕ ಹಳ್ಳಿಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ.
ಅದು ತರಲಿಕ್ಕೆ ಶಂಕರ್ ಪಾಟೀಲ್ ನನಗೆ ಅನೇಕ 2004ರಲ್ಲಿ ಬಂದಾಗ ಕಮ್ಮಿ ಇದ್ರೆ ಭಾಷಣಕ್ಕೆ ಜನ, ಆದ್ರೆ ಒಂದು ಮಾತು ಹೇಳಿದ್ದೆ, ಯಾರು ಬಂದಿದ್ರು ಅವ್ರು ನೆನಪು ಮಾಡ್ಕೊಂಡ್ರೆ ನೆನಪಾಗ್ತದೆ.
ಅಲ್ಲದೆ ಕೋವಿಡ್ ವಿಪತ್ತು ಸಂದರ್ಭವನ್ನು ಸಮರ್ಥವಾಗಿ ನಿಭಾಯಿಸುವ ಮೂಲಕ ಉಚಿತವಾಗಿ ಲಸಿಕೆ ಪೂರೈಸುವ ಮೂಲಕ ಜನಪರ ಆಡಳಿತ ನೀಡಿದ್ದಾರೆ ಎಂದು ಹೇಳಿದರು.
ನಾನು ಹೇಳಿದ್ದೆ, ನನ್ನಂತ ಬಡ ಕುಟುಂಬದಿಂದ ಬಂದಂತ ಓಟ್ ಹಾಕಿ ನೀವು ಲೋಕಸಭೆ ಕಳಿಸ್ರಿ, ನೀವು ತಲೆ ತಗ್ಗಿಸುವಂತಹ ಒಂದೇ ಒಂದು ಕೆಲಸವನ್ನ ನಾನು ಮಾಡೋದಿಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ದೆ. ಇವತ್ತಿಗೂ ಕೂಡ ನಾನು ಅದೇ ರೀತಿ ಇದ್ದೀನಿ. ಒಂದು ನಯಾ ಪೈಸಾದ ಭ್ರಷ್ಟಾಚಾರವನ್ನು ಮಾಡಲಾರದೆ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಯತ್ನ ಮಾಡಿದ್ದೇನೆ. ನಿಮ್ಮ ಆಶೀರ್ವಾದ ಇರಲಿ.